ಸೊ 3rd World War ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 2026 ಸ್ಟಾರ್ಟ್ ಆಗುತ್ತೆ. China Japan ಗೆ ದೊಡ್ಡ ವಾರ ನಡೆಯುತ್ತೆ ಇನ್ಮೇಲೆ. ಸಾಧಾರಣವಾಗಿ ಯುದ್ಧ ಆಗತ್ತೆ ಅನ್ನೋದಕ್ಕಿಂತ ಯುದ್ಧ ಆಗೋದು ಗ್ಯಾರಂಟಿ, ಶತಸಿದ್ಧ ಬರ್ದಿಟ್ಕೋ. ಕಚಡ ಮಕ್ಕಳು ಒಂದಿಷ್ಟಿದ್ದಾರೆ, ಅವ್ರುಗಳೇ ಹಿಂಗೆ ಮಾಡಕ್ಕೆ ಶುರು ಮಾಡಿದ್ರೆ ಸೊ ಇವ್ರು ಯುದ್ಧ ಮಾಡಿ ಸಾಯ್ಲಿ, ಏರೋಪ್ಲೇನಲ್ಲಿ ಸಾಯ್ಲಿ. ವರ್ಲ್ಡ್ ವಾರ್ ಅನ್ನೋದು ಯಾವತ್ತು ಡೈಲಿ ಎಲ್ಲ ಸೇರಿ ಒಟ್ಟು ವರ್ಲ್ಡ್ ವಾರ್ ಮಾಡಲ್ಲ. ನನ್ನ ಮಾತು ನೀನು ಕೇಳಬೇಕು ಅಂತ. ಸೊ ಹಾಗೆ ಫ್ಯೂಚರ್ ಜನ್ರೇಷನ್ಗೆ ಅವ್ರ ಮಕ್ಕಳನ್ನ ಅವರೇ ಸಾಯಿಸ್ಬೇಕು ಅಂತ ವಿಧಿ ಲಿಖಿತ. ಇನ್ನು ನೆಕ್ಸ್ಟ್ ಕರೆಕ್ಟಾಗಿ 25 years Bharat ದೇಶ will be in top level. Abdul Kalam ಹತ್ರ ಮಾತಾಡ್ಕೊಂಡು ಬರ್ತಿದ್ವಿ ಜನರಲ್ ಆಗಿ ಫ್ರೀ ಇದ್ದಾಗ, ಪ್ರೋಟೋಕಾಲ್ ಬಿಟ್ಕೊಂಡ್ಬಿಟ್ಟಿದ್ದೀರಾ ನೀವು ಹಿಂಗೆ ಅಂತ.
ಗುರುಗಳೇ, ಈಗ ಮೂರನೇ ವಿಶ್ವ ಯುದ್ಧ ಆಗುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಮಾತುಕತೆ, ಆ ಥರದ ಒಂದು ಡೆವಲಪ್ಮೆಂಟ್ಸ್ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ ನಾವು. ಈಗ ರಷ್ಯಾ ಯುಕ್ರೇನ್ ಯುದ್ಧ ಆಗಿರ್ಬೋದು, ಇಸ್ರೇಲ್ ಪ್ಯಾಲೆಸ್ಟೈನ್ ಆಗಿರ್ಬೋದು, ಮುಂದೆ ಪಾಕಿಸ್ತಾನ ಭಾರತ ಯುದ್ಧ, ಅದು ಇದು ಈ ಥರದ್ದೆಲ್ಲ ಮಾತುಕತೆ ನಡೀತಾ ಇದೆ. ಆ ಥರದ ಚಾನ್ಸಸ್ ಏನಾದರೂ ಇದೆಯಾ ಅಂದ್ರೆ ಮುಂದಿನ ದಿನಗಳಲ್ಲಿ ಮೂರನೇ ಮಹಾವಿಶ್ವ ಯುದ್ಧ ಆಗತ್ತೆ ಅನ್ನೋದ್ರ ಬಗ್ಗೆ?
ಸಾಧಾರಣವಾಗಿ ಯುದ್ಧ ಆಗತ್ತೆ ಅನ್ನೋದಕ್ಕಿಂತ ಯುದ್ಧ ಆಗೋದು ಗ್ಯಾರಂಟಿ, ಶತಸಿದ್ಧ ಬರ್ದಿಟ್ಕೋ. Third world will break out ಅಂತಲೇ ಆ ಕಾಲದಲ್ಲೇ ಬರ್ದಿಟ್ಟಾಗೋಗಿದೆ. ಎನಿ ಟೈಮ್ ಹಿಟ್ಲರ್ದು ಆಗೋದ್ಮೇಲೆ second world war, third world war guarantee. So ಹಾಗಂದ್ರೆ ಯಾರಾದ್ರೂ ಮಾತು ಕೇಳಬೇಕು. ಸೊ ಪ್ರತಿ ಜಗತ್ತು they are under Modi's control ಇದ್ದಾಗ, ಇವಾಗ ಯಾವುದಂದ್ರೆ ಭಾರತ ದೇಶವನ್ನ ಎತ್ತಿಡಿದು ನೋಡ್ತಾ ಇದ್ದಾರೆ. ಯಾವುದರಲ್ಲಿ ಡಿಫೆನ್ಸ್ ಮಿಕ ಅಂತ ಆಗಲಿ, ಡೆವಲಪ್ಮೆಂಟಲ್ಲಾಗಲಿ, ಕಂಟ್ರೀಸು ಎಕನಾಮಿಕ್ ಆಗಲಿ, ಎಲ್ಲಾನು ನೋಡ್ತಾ ಇರೋದು ನೆಕ್ಸ್ಟ್ ಭಾರತ ದೇಶ. ಇನ್ನು ನೆಕ್ಸ್ಟ್ ಕರೆಕ್ಟಾಗಿ 25 years Bharat ದೇಶ will be in top level. So ಜಗತ್ತನ್ನ ಒಂದು ಚಿಕ್ಕ ಕಂಟ್ರಿ ಆಳ್ತಕ್ಕಂಥ ಒಬ್ಬ ಮನುಷ್ಯ ಆಳ್ಬೇಕಾದ್ರೆ ಕಂಟ್ರಿ ಆಳಲ್ವಾ? ಸೊ ಕಂಟ್ರಿ ಇರ್ತಕ್ಕಂಥ ರಾಜ ಆಳಲ್ವಾ? ಸೊ ಭಾರತ ದೇಶ ಏನು ಸಾಮಾನ್ಯ ಅಲ್ಲ ನೋಡು. ಅಶೋಕ ಚಕ್ರವರ್ತಿ, ಅಶೋಕ the great, ಎಲ್ಲ ಜಗತ್ತನ್ನ ಆಳ್ ಮಾಡ್ಕೊಂಡ್ ಬಂದ. ಇಲ್ಲಿ ಕೊನೆಗೆ ಬಂದಿದ್ದು ಅಶೋಕ the great ಅಂತ ಹೇಳಿ ಅಶೋಕ ಚಕ್ರವನ್ನ ಸೃಷ್ಟಿ ಮಾಡಿ 4 ಸಿಂಹಗಳು ಮಾಡಿದ್ದು. ಇವತ್ತು 4 ಸಿಂಹಗಳು ಬೇರೆ ಉದ್ದೇಶದಲ್ಲಿ ಇಟ್ಕೊಂಡಿದ್ದಾರೆ, ಇಲ್ವಲ್ಲ, ನಾವೇ ಇಟ್ಕೊಂಡಿರೋದು. ಸೊ ಅದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಈ 4 ಸಿಂಹನ ಕೂಡಿಸೋದಾಗ್ಲಿ, 3rd World War ಗ್ರ್ಯಾಂಡಾಗಿ ನಡೆಯುತ್ತೆ ಅನ್ನೋದಕ್ಕೆ ಸಾಕ್ಷಿ ಒಂದೇನೆ. ಪಾರ್ಲಿಮೆಂಟ್ ಹೌಸು ರೌಂಡ್ ಆಗಿತ್ತು, ಪೀಸ್ will be more ಅಂತ. ನೆಕ್ಸ್ಟು ಎಲ್ಲ domination will be on this world ಅನ್ನೋದು ಯಾವುದಕ್ಕೆ ಅಂದರೆ India. ಹೇಗೆ ಅಂದರೆ ಯಾವತ್ತು ತ್ರಿಕೋಣಾತ್ಮಿಕ ದೀಪ, ನೀನು ಪಾರ್ಲಿಮೆಂಟ್ನ ಇವಾಗ ಹೊಸ ಪಾರ್ಲಿಮೆಂಟ್ ಕಟ್ಟಿದ್ದಾರೆ ನೋಡು, ತ್ರಿಕೋಣ ಅದು, ಸಿಂಹ ಉಗ್ರ, ಹಲ್ಲುಗಳು ಸೈಲೆಂಟ್ ಆಗಿತ್ತು, ಉಗ್ರ ಬಂದಿದೆ. ಸೊ ಇದಕ್ಕೆ ನೆಕ್ಸ್ಟ್ ಎಲ್ಲ ತಲೆಬಾಗೋದು ಯಾರು ಅಂದರೆ ಭಾರತ ದೇಶದಲ್ಲಿ. ಸೊ ಭಾರತ ದೇಶವನ್ನ narendra modi ಅಂತ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದಷ್ಟು ಯಂಗ್ಸ್ಟರ್ಸ್ ಹುಟ್ಟುತ್ತಾರೆ. ಅಂದರೆ ದೇಶಭಕ್ತಿ, ದೇಶ ಕಾಪಾಡೋದು, ನಾವು ಹಿಂಗೆ ಮಾಡ್ತೀವಿ ನೋಡಿ. ಇವತ್ತು for example almost in Maharashtra Shivaji Maharaja great ಅಂತ, ಕರ್ನಾಟಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನೇ ವಿಶೇಷ, ಸಂಗೊಳ್ಳಿ ರಾಯಣ್ಣ ಗ್ರೇಟ್ ಅಂದರೆ ಎಲ್ಲ ಕಡೆ ಸ್ಟ್ಯಾಚ್ಯೂಸ್ ನೀನು ನೋಡ್ತಾ ಇರ್ಬೋದು. ಅಂದರೆ ಸ್ವಾಭಿಮಾನಗಳು ಮನುಷ್ಯರಲ್ಲಿ ಜಾಸ್ತಿ ಬೆಳೀತಾ ಇದೆ. ಸೊ 3rd World War ಯಾಕಾಗತ್ತೆ ಗ್ಯಾರಂಟಿ ಅಂದರೆ ಎಲ್ಲ ಕಡೆ ಆಗ್ತಾ ಇರೋದು. ನೀನು ಏನೋ ಪ್ಯಾಲೆಸ್ಟೀನ್ ಅಂತ ಹೇಳ್ತಕ್ಕಂಥದ್ದು, ಇಸ್ರೇಲ್ ಅಂತ ಹೇಳ್ತಿದ್ಯಾ, ಅವರಿಬ್ಬರದಾಗಲಿ, ಯುಕ್ರೇನ್ ರಷ್ಯಾ ಆಗಲಿ, ಇವ್ರಿಗೆಲ್ಲ ಸಪೋರ್ಟ್ ಅಂದರೆ India ಆಲ್ರೆಡಿ ಸಪೋರ್ಟಿಂಗ್ ನಡೀತಾ ಇದೆ. ವರ್ಲ್ಡ್ ವಾರ್ ಅನ್ನೋದು ಯಾವತ್ತು ಡೈಲಿ ಎಲ್ಲ ಸೇರಿ ಒಟ್ಟು ವರ್ಲ್ಡ್ ವಾರ್ ಮಾಡಲ್ಲ, ಅಲ್ಲಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಕೊನೆಗೆ ಇದು ನಡೆಯೋಕ್ಕಾಗಲ್ಲ, ಶಕ್ತಿ ಇಲ್ಲ ಅಂದ್ರೆ ನ್ಯೂಕ್ಲಿಯರ್ ಬಾಂಬ್ ಶುರು ತಗೊಂಡ್ ಮಾಡ್ತಾರೆ. ನ್ಯೂಕ್ಲಿಯರ್ ಬಾಂಬ್ ತೆಗೆದ್ಬಿಟ್ರೆ ಒಂದ್ಸಲ ಹಾಕಿ ಮುಗಿಸ್ಬಿಡೋಣ ಅಂದ್ರೆ ಅವ್ರ ವರ್ಲ್ಡ್ನ ಇವಾಗ ಇಸ್ರೇಲು ನೆಕ್ಸ್ಟ್ ಗ್ಯಾರಂಟಿ ಮಾಡೋದು ಪ್ಯಾಲೆಸ್ಟೀನ್. ಕಚಡ ಮಕ್ಕಳು ಒಂದಿಷ್ಟಿದ್ದಾರೆ, ಅವ್ರುಗಳೇ ಹಿಂಗೆ ಮಾಡಕ್ಕೆ ಶುರು ಮಾಡಿದ್ರೆ ಇಸ್ರೇಲು ಒಳ್ಳೆ ಕಂಟ್ರಿ, ಒಳ್ಳೆ ವ್ಯಕ್ತಿತ್ವ, ಏನೂ ಇಲ್ದೇ ಇರೋ ಪುಟ್ಗೋಸಿ ಪ್ಯಾಲೆಸ್ಟೈನು ಇಷ್ಟೆಲ್ಲ ಬಾಲ ಬಿಚ್ಚಬೇಕಾದ್ರೆ ಮಾಡ್ತಾರೆ. ಯುಕ್ರೈನ್ ಹಂಗಲ್ಲ. ಯುಕ್ರೈನಲ್ಲಿರ್ತಕ್ಕಂಥ ವ್ಯಕ್ತಿಗೂ ರಷ್ಯಾಗಿರ್ತಕ್ಕಂಥ ಡಾಮಿನೇಷನ್ಗೆ ಏನಂದ್ರೆ ನನ್ನ ಮಾತು ನೀನು ಕೇಳಬೇಕು ಅಂತ. ಆಮೇಲೆ ಇವನು ಫಿಲ್ಮ್ ಆ್ಯಕ್ಟರ್ ಆಗಿದ್ದವನು ಯಾರೋ ಯುಕ್ರೈನಲ್ಲಿ ಇರ್ತಕ್ಕಂಥ. ಸೊ ಆ ವ್ಯಕ್ತಿಗೆ ಫಾರ್ ಎಕ್ಸಾಂಪಲ್ ಶುಕ್ರ ರಾಹು ಇದ್ದಾಗ ಶನಿ ನೋಡಿದಾಗ ಅವನು ಒಂದು ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ಟ ಅಥವಾ ಒಂದು ಪ್ರೆಸಿಡೆಂಟ್ ಆಗ್ಬಿಟ್ಟ ಆ ದೇಶಕ್ಕೆ. ಶುಕ್ರ ಇದ್ದಾಗ ಏನು ಮಾಡ್ತಾನೆ ಗೊತ್ತಾ? ಶುಕ್ರಾಚಾರ್ಯ ಥರ ಮಧ್ಯ ಮಧ್ಯೆ ಬೆಂಕಿ ಹಚ್ತಿರ್ತಾರೆ. ದಾನ ಧರ್ಮ ಯಾರು ಮಾಡ್ತಾರೆ? ಪೂರ್ತಿಯಾಗಿ ಮಾಡ್ತಾ ಇರೋದು ಬಲಚಕ್ರವರ್ತಿ. ಆ ದಾನ ಮಾಡ್ತಿದ್ದಾಗ ಏ ವಿಷ್ಣು ರೂಪದಲ್ಲಿ ಬಂದಿರೋದು, ನೀನು ಸುಮ್ಮನೆ ದಾನ ಮಾಡ್ತಾ ಇದೀಯಾ ಅಂತೇಳಿ ಶುಕ್ರಾಚಾರ್ಯರು ಹೇಳ್ತಾರೆ. ಆವಾಗಲೇ ದುಂಬಿಯಾಗಿ ಒಳಗಡೆ ಹೋದಾಗ ಕಣ್ಣನ್ನ ಹಿಂಗೆ ಚುಚ್ಚಿಬಿಡ್ತಾನೆ ಯಾರೋ ವಾಮನ, ಒಳಗೆ ಮೆತ್ತಿಂಗ್ ಚುಚ್ಚಿಬಿಟ್ಟಾಗ ಅವ್ನ ಕಣ್ಣು ಹೊಟ್ಟೋಗತ್ತೆ ಶುಕ್ರಾಚಾರ್ಯರಿಗೆ. ಹೀಗೇನೆ ಯುಕ್ರೇನ್ನ ಇರ್ತಕ್ಕಂಥ ವ್ಯಕ್ತಿತ್ವ ಪೂರ್ತಿಯಾಗಿರ್ತಕ್ಕಂಥದ್ದನ್ನ ಎಲ್ಲ ನಾವು ಹೆಂಗ್ ತಗೋಬೇಕು ಗೊತ್ತಾ? ಆಧ್ಯಾತ್ಮ ಏನ್ ನಡೀತು ಮೊದಲು ಸೇಮ್ ಕತೆ ಈಗ ಹಿಂಗ್ ಮಾಡರ್ನ್ ಸೈನ್ಸ್ ಅಷ್ಟೇ ನಡೀತಾ ಇರೋದು. ಸೊ ಅವ್ನು ಡಾಮಿನೇಷನ್ ಮಾಡಿದ್ದಾನೆ. ಯಾರ್ದು? ಪೂರ್ತಿಯಾಗಿ ಪುಟಿನ್ದು. ಆ ಪುಟಿನ್ ಡಾಮಿನೇಷನ್ ಅಂದ್ರೆ is also very good person. ಆದ್ರೆ ಏನು ಅಂದ್ರೆ ನಾನು ಹೇಳ್ದಂಗೆ ಕೇಳಿ, ನನ್ನ ರೂಲ್ಸಲ್ಲಿ ನೀವು ಇರಿ. ಇವನೇನು ಮಾಡೋದು, ನಾನೇ ಗ್ರೇಟ್ ಆಗ್ಬಿಡ್ತೀನಿ, ಬೇಗ ಬೇಗ ಆಗ್ಬಿಡ್ತೀನಿ ತಪ್ಪದು. ಸೊ ಒಂದು ಸಂಧಿ ಬರ್ಬೇಕು. ಯಾರಿಗೋಸ್ಕರ? ಬೇರೆಯವ್ರಿಗೋಸ್ಕರ ಅಲ್ಲ, ನಿನ್ನ ರಾಜ್ಯಕ್ಕೋಸ್ಕರ ಸಂಧಿ ಬರಬೇಕು. ನಿನ್ನ ಓನ್ಲಿ 2 ಪರ್ಸನ್ಸ್ಗೋಸ್ಕರ ಎಷ್ಟು ಜನ ಸತ್ತೋಗ್ತಾ ಇದ್ದಾರೆ ಅನ್ನೋದು ಎಲ್ಲರೂ ಅನ್ಕೊಂತಾರೆ. ಹಂಗಲ್ಲ. ಕೃಷ್ಣನಿಗೆ ಶಾಪ ಹಾಕಿರೋದು ಯಾರು? ಗಾಂಧಾರಿ ಹೇಳ್ತಾರೆ, ನೀನು ಜಗತ್ತಿನ ಮಕ್ಕಳಿಲ್ಲದೆ ಹೋಗು, ಜಗತ್ತು ಪೂರ್ತಿ ನಿನ್ನ ಮಕ್ಕಳೆಲ್ಲ ರೌಡಿಗಳಾಗಿ, ಅಲಮಾರಿಯಾಗಿ, ಕುಡುಕ್ ಮುಂಡೆ ಮಕ್ಕಳಾಗಿ, ಅಂಥ ಮಕ್ಕಳು ಹುಟ್ಲಿ ನಿನಗೆ ವಂಶ ಅಂತೇಳಿ ಶಾಪ ಹಾಕ್ತಾಳೆ ಗಾಂಧಾರಿ. ಅದಕ್ಕೆ ಕೃಷ್ಣನ ಮಕ್ಕಳೆಲ್ಲ ಕುಡುಕರು ಎಲ್ಲ ಆಗ್ತಾರೆ. ಅವ್ರನ್ನ ಯಾರು ಸಾಯಿಸಿದ್ರು? ಇದೇ ಕೃಷ್ಣ ತಿರುಗಿ ಸೇರಿಸಿ ಎಲ್ಲರನ್ನೂ ಸಾಯಿಸಿದ್ದು, ಬಲರಾಮ ಕೃಷ್ಣನೇ ಸಾಯಿಸಿದ್ದು. ಅಂದ್ರೆ ತಮ್ಮ ಮಕ್ಕಳನ್ನ, ವಂಶನ. ಸೊ ಹಾಗೆ ಫ್ಯೂಚರ್ ಜನ್ರೇಷನ್ಗೆ ಅವ್ರ ಮಕ್ಕಳನ್ನ ಅವರೇ ಸಾಯಿಸಬೇಕು ಅಂತ ವಿಧಿ ಲಿಖಿತ. ಇದು ಮಹಾಭಾರತದಲ್ಲಿ ಏನು ನಡೀತೋ the same thing happen in modern science, modern ಆಗಿ ನಡೀತಾ ಇದೆ. ಸೊ ಅದು ನಾವೇನು ಕಾಲಚಕ್ರ ಏನು ಅಂದರೆ, ಜನಸಂಖ್ಯೆ, ಇಡೀ ಜಗತ್ತಿನ ಜನಸಂಖ್ಯೆ will become 32 crores only. ಏನು ಹೇಳೋ? 622 ಕೋಟಿ ಜನ ಇದ್ದಾರೆ. ಎಷ್ಟು? ಪ್ರಪಂಚ ಪೂರ್ತಿ 620. 100 ಕೋಟಿ ಚಿಲ್ಲರೆ ನಮ್ಮ ಭಾರತ ದೇಶಕ್ಕೆ ದಾಟ್ಬಿಟ್ಟಿದೆ, 125 ದಾಟ್ಬಿಡ್ತು. ಇಷ್ಟು ಜನ ದಾಟ್ಬಿಟ್ಟಿರ್ತಕ್ಕಂಥದಕ್ಕೆ ಇಡೀ ಜಗತ್ತಲ್ಲಿ 32 ಕೋಟಿ 1 ಲಕ್ಷ ಜನ ಮಾತ್ರ ಬದುಕ್ತಾರೆ. ಎಲ್ಲ ಹೋಗ್ಬಿಡುತ್ತಂತೆ. ಅವ್ರು ಹೋಗೋಕ್ಕೇನೋ ಕಾರಣ ಬೇಕಲ್ಲ. ಸೊ ಇವ್ರು ಯುದ್ಧ ಮಾಡಿ ಸಾಯ್ಲಿ, ಏರೋಪ್ಲೇನಲ್ಲಿ ಸಾಯ್ಲಿ, ಬರೀ ಯುದ್ಧದಲ್ಲಿ ಸಾಯಲ್ಲ. ಸೊ ಇದೆಲ್ಲ ಯುದ್ಧ ಮಾಡಿಸೋದು ಯಾರೋ? ರಾಹು, ಶುಕ್ರ ಯುದ್ಧ ಮಾಡಿಸೇ ಮಾಡಿಸ್ತಾರೆ. ಸೊ ಎಲ್ರಿಗೂ ಏನು ಹೇಳ್ತೀನಿ, ಯಾವ ಯಶಸ್ಸು, ಕೀರ್ತಿ, ಪದವಿ, ಯೋಗ ಇದೆಯೋ, ಈಗೋ ಇರುತ್ತೋ ಅವನು ಸಾಯಿಸ್ತಾನೆ, ಜಗತ್ತು ಮುಳ್ತಾನೆ. ಸೊ 3rd World War ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 2026 ಸ್ಟಾರ್ಟ್ ಆಗುತ್ತೆ.
ಓಕೆ.
ಅಂದರೆ ಆ 2026 ಇಂದ ಕರೆಕ್ಟಾಗಿ 8 ಇಯರ್ಸ್ ಯುದ್ಧ ನಡೆಯುತ್ತೆ, ಮಹಾಯುದ್ಧ. ಮಹಾಭಾರತ ಹೆಂಗ್ ನಡಿಬೇಕು, ಅದು ಹೆಂಗೆ ಕುರುಕ್ಷೇತ್ರದಲ್ಲಿ ನಡೀತು, ಈ ಯುದ್ಧ ನಡೆಯುತ್ತೆ. ಇದಕ್ಕೆಲ್ಲ ಯಾರು ಹೆಡ್ ಆಗಿ ಕೊನೆಗೆ ಸಂಧಿಗೆ ಬರ್ತಕ್ಕಂತಂದ್ರೆ ಕೃಷ್ಣ ಪರಮಾತ್ಮ. ಯದಾ ಯದಾ ಹಿ ಧರ್ಮಸ್ಯ. ಸೊ ಭಾರತ ದೇಶ ಮತ್ತೆ ತಿರುಗಿ ಧರ್ಮೋ ರಕ್ಷತೆ ರಕ್ಷತೆ.
ಹ್ಮ್
ಪೂಜಾ ಮಂದಿರಕ್ಕೆ ಬರಲೇಬೇಕಾ ನನ್ನ ಮಕ್ಕಳೆಲ್ಲ?
ಹ್ಮ್ ಹ್ಮ್
ಸೊ ಇಡೀ ಜಗತ್ತಿನ ಇಷ್ಟು ಜನ ಸಾಯ್ತಕ್ಕಂಥವ್ರು ಭಾರತ ದೇಶ is great ಜಾಗ ಅಂತ ನಮ್ಮ ಸಂಸ್ಕಾರ ಉಳಿಸ್ಕೊಳ್ಳೋಕ್ಕೆ ಅವರೆಲ್ಲರೂ ಬರ್ತಾರೆ. ಅದು Narendra Modi ನೇ ಇರ್ತಾರೋ, ಯೋಗಿ ಆದಿತ್ಯನಾಥ್ ಇರ್ತಾರೋ, ಒಟ್ಟಲ್ಲಿ ನಮ್ಮಲ್ಲಿ ಅಷ್ಟು ಜನ ಬಂದು ಇವರೆಲ್ಲರೂ ತಲೆ ಭಾರತ ದೇಶಕ್ಕೆ ಬಾಗ್ಲೇಬೇಕು.
ಹ್ಮ್
ನಮ್ಮನ್ನೇ ಕೇಳ್ಕೊಳ್ಳೋದು, ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ.
ಹ್ಮ್ ಹ್ಮ್
ಸೊ ನಮ್ಮಲ್ಲಿ ನ್ಯೂಟ್ರಲ್ ಯಾಕೆ ಇರಬೇಕು ಅಂದರೆ, ಇವರೆಲ್ಲ ಅಷ್ಟು ಜನ ಸತ್ತಾಗ ನ್ಯೂಟ್ರಲ್ ಆಗಿದ್ರೇನೆ ಯುದ್ಧ ಆಗೋದು. ಅದು ಕೊನೆಗೆ ಯಾರು ಸಂಧಿಗೆ ಬರ್ತಾರೆ ಅಂದರೆ, ಅಯ್ಯೋ ಉತ್ತರ ಕುಮಾರ ಒಬ್ಬನೇ ಇರೋದು ಯುದ್ಧ ಮಾಡ, ಇವ್ನು ನಾವು ಇಟ್ಕೊಂಡು ಯುದ್ಧ ಮಾಡಬೇಕು. ಸೊ ಅದಕ್ಕೆ ಮೇಲ್ಗಡೆಯಿಂದ ಭಗವಂತ ನೋಡ್ತಾ ಇರ್ತಾನೆ, ಯಾವತ್ತು ನೋಡ್ತಾನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಘಟೋದ್ಗಜನ ಮೊಮ್ಮಗ ಇರ್ತಕ್ಕಂಥ ಏನು ನೋಡ್ತಾ ಇರ್ತಾನೆ, ನನಗೆ ಒಂದು ಶಾಂತಿ ಕೊಡೋದು, ಮೇಲ್ ಮುಖ ನೋಡ್ಕೊಂಡು ಕೂತಿರ್ತಿದ್ದೆ, ಅವನಿಗೂ ಒಂದು ಸ್ಥಾನ ಕೊಡ್ಬೇಕು. ಅದಕ್ಕೆ ಹಾಗೆ ಭಗವಂತ ಅನ್ನೋನು ನಮ್ಮ ಭಾರತ ದೇಶನ ಎತ್ತು ಬೆಳೆಸೋಕ್ಕೆ we have time. So ಯುದ್ಧ 2026 ಅಲ್ಲಿ ಗ್ಯಾರಂಟಿ ಬರೆದಿಟ್ಕೋ. World war, third world war ನಡೆಯುತ್ತೆ. ಇಷ್ಟು ಜನ ಸಾಯ್ತಕ್ಕಂಥದ್ದು, ಬಹಳಷ್ಟು ಜನ ಸಾಯ್ತಾರೆ. ಆಮೇಲೆ ಅದ್ರ ಜೊತೆಗೆ ಕಾಯಿಲೆಗಳ ಜೊತೆಗೆ ಸಾಯಿಸ್ತಾ ಬರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರು ಇದೆಯಲ್ಲ, ಇವರೆಲ್ಲ ಅನ್ಕೊಂಡಾಗೆ ಭಾಳ ಚೆನ್ನಾಗಿದೆ ಅಂತ ಎಲ್ಲರೂ ಆ ಕಡೆನೇ ಮನೆ ಮಾಡ್ತಾ ಇದ್ದಾರೆ. ನಾನು ಎಷ್ಟೋ ಜನ ಹೇಳಿದೆ, ಅಬ್ದುಲ್ ಕಲಾಂ ಹೇಳಿದ್ರು, from Hebbal to Chikkaballapur it is earthquake zone ಅಂತ ಹೇಳಿದ್ದಾರೆ, ಆಲ್ರೆಡಿ ಹೇಳಿದ್ದಾರೆ.
ಓಕೆ.
ಅವ್ರು ಪ್ರೆಸಿಡೆಂಟ್ ಆಗಿದ್ದಾಗ ಹೇಳಿದ್ರು. ಆಮೇಲೆ ಇಲ್ಲಿ ಬೆಂಗಳೂರು ಕೇಂದ್ರ ಇದರ ಜಾಗದಲ್ಲೇ ಇದ್ರು, ಇಲ್ಲಿ ಬೆಂಗಳೂರಲ್ಲಿ ಯಲಹಂಕದ ಹತ್ರ ಇದ್ರು, ಅವರೊಂದು ಅಪಾರ್ಟ್ಮೆಂಟಲ್ಲಿ ಇದ್ರು. ಆ ಟೈಮ್ ನಾವು ಹೊರಟೋಗ್ತಿದ್ವಿ, ಅಬ್ದುಲ್ ಕಲಾಂ ಹತ್ರ ಮಾತಾಡ್ಕೊಂಡು ಬರ್ತಿದ್ವಿ. ಜನರಲ್ ಆಗಿ ಫ್ರೀ ಇದ್ದಾಗ ಪ್ರೋಟೋಕಾಲ್ ಬಿಟ್ಕೊಂಡ್ಬಿಟ್ಟಿದ್ದೀರಾ ನೀವು ಹಿಂಗೆ ಅಂತ.
ಹ್ಮ್
ಅಯ್ಯೋ it happens, ಅಯ್ಯೋ ನಲ್ಲ ಇರ್ಕೊಂಡು don't worry ಅಬ್ಬಿ ಹಂಗೆ ಮಾತಾಡೋದು, ತಮಿಳಲ್ಲಿ ಮಾತಾಡ್ತಿದ್ವಿ. ಸೊ ಹೀಗೆ ಏನು ಅಂದರೆ ಅವ್ರು ಏನು ಹೇಳೋರು ಅಂದರೆ, ಫ್ರಮ್ ಹೆಬ್ಬಾಳ್ ಜಾಗದಿಂದ ಹಿಡಿದು ಚಿಕ್ಕಬಳ್ಳಾಪುರದವರೆಗೂ it is earthquake zone. ಅದಕ್ಕೆ ನೀರಿನ ಪ್ರಭಾವ ಜಾಸ್ತಿ ಇರುತ್ತೆ, ನೀರು ಭೂಮಿ ಒಳಗೆ ಕುಸ್ತೋಗುತ್ತೆ, ಜಾಸ್ತಿ ವೆಯ್ಟ್ ಹಾಕ್ಬಿಟ್ಟಿದ್ವಿ.
ಹ್ಮ್
ಇಂಟರ್ನ್ಯಾಷನಲ್ ಏರ್ಪೋರ್ಟು ಜಾಸ್ತಿ ಆ ಜಾಗ ಇದೆ, ಜನಸಂಖ್ಯೆ ಜಾಸ್ತಿ ಅಲ್ಲಿ ಹೋಗಬೇಕು, ಜನ ಸಾಯೋಗಗಳು ಜಾಸ್ತಿ ಇರುತ್ತೆ. ನಾನು ಏನು ಮಾಡಲಿ ಹಂಗೆ? ಇದು ನಾನು ಟಿವಿಲಿ ಹೇಳಿದಾಗ ಏನಂತೆ, ಅಯ್ಯೋ ಭಯ ಪಡಿಸ್ತೀರಾ, ಆ ಕಡೆ ಏರಿಯೆಲ್ಲ ಹೋಗ್ಬಿಡುತ್ತೆ. ನಿಮ್ಮ ಹಣೆ ಬರ, ನೀವು ಸಾಯಲೇಬೇಕು. ಯಾಕೆ ಅಂದರೆ ನೀರು ಸಿಗಲ್ಲ, 300 ಅಡಿಗೆ ಸಿಗಲ್ಲ, 600 ಅಡಿಗೆ ಸಿಗಲ್ಲ, 1600 ಫೀಟ್, 1300 ಫೀಟೇ ಬೋರ್ವೆಲ್ ಹಾಕೋದು. ಲೈಮ್ ಸ್ಟೋನ್ ಮೇಲೆ ಬಂದಾಗ ನೀರು ಕುಡಿದಾಗ ನಿನಗೇನಾಗುತ್ತೆ, ಬೋನ್ಸ್ ಎಲ್ಲ ಕ್ಯಾಲ್ಸಿಯಂ ಡೌನ್ ಆಗುತ್ತೆ, ಹೀಗಾಗ್ಬಿಡುತ್ತೆ, ಕೈಗಳು ಹೀಗೆ ಬೆಂಡ್ ಆಗ್ಬಿಡ್ತೀರಾ, ಹಲ್ಲುಗಳು ದಬ ದಬ ಬಿದ್ದೋಗುತ್ತೆ. ಅಂದರೆ ಆ ಕಡೆ ಆ ಕಾಯಿಲೆಗಳು. ಆಮೇಲೆ ಎತ್ತಿನ ಹೊಳೆ ಎತ್ತಿನ ಹೊಳೆ ಅಂತ ಸರ್ಕಾರ ಏನು ಹಾಳು ಮಾಡ್ತಾ ಇದೆ, ಈ ನೀರು ಎತ್ತು ಬಿಟ್ಟು ಆ ಕಡೆಯಿಂದ ಬಂದು ಎಲ್ಲಿಗೆ ಬರ್ತಾ ಇದೆ, ತಿರುಗಿ ಮೋರಿ ನೀರೆಲ್ಲ ಬೆಂಗಳೂರು ಮೋರಿ ನೀರು ಆ ಕಡೆ ಚಿಕ್ಕಬಳ್ಳಾಪುರ್ಗೆ, Devanahalli ಗೆ, ಆ ಕಡೆ ಇರ್ತಕ್ಕಂಥ ಸಿಡ್ಲಘಟ್ಟಾಗೆ, ಇವ್ರಿಗೆಲ್ಲ ನೀರು ಹೆಂಗೆ ಹೋಗ್ತಿರೋದು, ಇದೇ ನೀರುಗಳೇ ಅಲ್ಲಿ ಫಿಲ್ಟರ್ ಆಗಿ ಹೋಗ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಅವ್ರಿಗೆ ಇಂಡೈರೆಕ್ಟ್ ಆಗಿ ಜನ ಹಂಗೂ ಸಾಯ್ತಾರೆ, ವರ್ಲ್ಡ್ ವಾರಲ್ಲೂ ಸಾಯ್ತಾರೆ, ಜನಸಂಖ್ಯೆ ಕಮ್ಮಿ ಆಗಕ್ಕೆ ಇದೆಲ್ಲ ಕಾರಣ ಆಗುತ್ತೆ. ಸೊ 3rd World War 26 ಇಂದ 8 years guarantee, 2026 guarantee ಬರ್ದಿಟ್ಕೋ. 2024 ಅಂದರೆ ನೆಕ್ಸ್ಟ್ ಇಯರಿಂದ ರಾಹು ಪ್ರಭಾವ it will start seeing. ಅಂದರೆ ಉಗ್ರ ಜಾಸ್ತಿ ಆಗುತ್ತೆ. ಏ ನೀನು ಸ್ಟಾರ್ಟ್ ಮಾಡ್ಬೇಕು ವರ್ಲ್ಡ್ ವಾರ್, ನೀನು ಸ್ಟಾರ್ಟ್ ಮಾಡ್ಬೇಕು. ಅವ್ರು ಏನು ನಡೆಯೋದು ನೆಕ್ಸ್ಟ್ Australia ಮೇಲೆ ತಮಾಷೆ ನೋಡು. ನೆಕ್ಸ್ಟ್ Australia Japan ಕಡೆಗೆ ಕಾರಿಡೋರ್ ಅಂತ ಮಾಡ್ಕೊಳತ್ತಾ ಇರೋ ಜಾಗಕ್ಕೆ China Japan ಗೆ ದೊಡ್ಡ ವಾರ್ ನಡೆಯುತ್ತೆ ಇನ್ಮೇಲೆ. So this will start. Australia ಕಡೆ ಅಂದ್ರೆ ನೀವು ಆ ಕಡೆ ಹೊರಟೋಗಿದ್ರೆ ನಾವು ಸ್ಟಾರ್ಟ್ ಮಾಡೋಣ ಅಂದ್ರೆ ಅವ್ರು they want easy corridors ಹಿಂಗೆ ಮೂಡಾಗಿ ಅದಕ್ಕೆಲ್ಲ ಕಷ್ಟಪಡೋಕ್ಕೆ ಅದು ಶುರು ಆಗುತ್ತೆ. ಸೊ ಈ ಥರದ ವಾರಗಳು ನಡಿಬೇಕಾದ್ರೆ ನಾವೆಲ್ಲ ಕಾರಣ, ನಾವೇನು ಮಾಡೋಕ್ಕಲ್ಲ. Third world war guarantee.